ಹಾಯ್ ಫ್ರೆಂಡ್ಸ್, ಮೂವತ್ತೆಂಟು ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಉದ್ದ ಬಂದು ಹದಿಮೂರು ಕಾಲು ಇಟ್ಟಿದ್ದೀನಿ, ಪ್ಲಸ್ ಒಂದು ಹದಿನಾಲ್ಕು ಕಾಲು. ಬ್ಯಾಕಲ್ಲಿ ಹದಿನಾಲ್ಕು ಕಾಲು ಇಟ್ಟಿದ್ದೀನಿ, ಪ್ಲಸ್ ಒಂದು ಇಂಚು ಫ್ರಂಟಲ್ಲಿ ಎಕ್ಸ್ಟ್ರಾ ಇಟ್ಕೊಳ್ಬೇಕು, ಹದಿನೈದು ಕಾಲು ಫ್ರಂಟಲ್ಲಿ. ಬ್ಯಾಕಲ್ಲಿ ಹದಿನಾಲ್ಕು ಕಾಲು ಅಂದರೆ ಫ್ರಂಟಲ್ಲಿ ಹದಿನೈದು ಕಾಲಿರಬೇಕು. ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡ್ತೀನಿ. ನೋಡಿ, ನೆಕ್ ಬಂದು ಎರಡು ಕಾಲು ಇಡ್ತಾಯಿದ್ದೀನಿ, ಭುಜ ಬಂದು ಮೂರು. ನೋಡಿ, ಆರ್ಮೋಲ್ ಬಂದು ಐದೂವರೆ. ಈ ಸೈಜ್ಗೆಲ್ಲ ಸಾಕಾಗುತ್ತೆ ಐದೂವರೆ. ನೋಡಿ, ಫ್ರಂಟ್ ನೆಕ್ಕು ಆರೂವರೆ ಇಟ್ಟಿದ್ದೀನಿ. ಜಾಸ್ತಿ ಇಟ್ಟರೆ ಭುಜ ಜಾರೋದು ಆ ಥರ ಆಗುತ್ತೆ. ಆರೂವರೆ ಕರೆಕ್ಟಾಗಿರುತ್ತೆ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಭುಜದಿಂದ ಎಷ್ಟಿದೆ ಮೇಲೆ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಐದು ಕಾಲ್ಗೆ ಆರ್ಮಲ್ಗೆ. ಈಗ ಐದೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಬಾಕ್ಸ್ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಸೆಂಟ್ರಲ್ಲಿ ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ, ಐದೂವರೆ ಇದೆ ಆರ್ಮೋಲು, ಅದಕ್ಕೆ ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಎರಡು ಕಾಲು ಮೇಲೆ ಎರಡೂವರೆ ಮೇಲೆ ಒಂದು ಪಾಯಿಂಟ್ ಅಷ್ಟು ಬರುತ್ತೆ. ಈ ಸೈಡು ಅಷ್ಟೇ ಮಾಡ್ಕೊಳ್ಬೇಕು. ನೋಡಿ, ಈಗ ಬ್ಯಾಕ್ ಬಂದು ಒಂದು ಕಾಲು ತೆಗಿತಾ ಇದ್ದೀನಿ ನಾನು. ಆರ್ಮೋಲ್ ಶೇಪು, ನೆರಿಗೆ ಏನು ಬರಲ್ಲ. ಫ್ರಂಟಲ್ಲಿ ಮುಕ್ಕಾಲು ಇಂಚಿಗೆ ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಚೆಸ್ಟ್ ಲೂಸ್ ಬಂದು ಒಂಬತ್ತುವರೆ ಇದೆ, ಪ್ಲಸ್ ಎರಡು ಇಂಚು ಮಾರ್ಜಿನ್ಗೆ. ಒಂಬತ್ತುವರೆ ಅಂದರೆ ಒಂದು ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ. ಬಟ್ಟೆ ಏನಾದರೂ ದಪ್ಪ ಇದ್ದರೆ ಆ ಥರ ಇದ್ದರೆ ಒಂಚೂರು ಕಡಿಮೆ ಬರುತ್ತೆ. ಒಂಬತ್ತುವರೆ ಅಂದರೆ ಒಂಬತ್ತು ಮುಕ್ಕಾಲು ಇಟ್ಕೊಂಡ್ರು ಆಯಿತು, ಅಲ್ಲಿ ಡಾಟ್ ಹಿಡಿಯೋಗೆಲ್ಲ ಹೋಗುತ್ತೆ. ನೋಡಿ, ಬೆಲ್ಟ್ ಪಟ್ಟಿಯಿಂದ ಈ ಕಡೆ ಮೂರು ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಹಿಡಿಯೋಕ್ಕೆ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಅದರಲ್ಲಿ ಸೆಂಟ್ರಿಗೆ ಒಂದು ಪಾಯಿಂಟ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು.
ನೋಡಿ, ಶೋಲ್ಡರಿಂದ ಹತ್ತುವರೆ ಇದೆ. ಹತ್ತುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಈಗ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಡಾಟ್ಗೆ ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಗೆರೆ ಸ್ಟ್ರೈಟಾಗೆ ಮೇಲೆ ಆರ್ಮೋಲ್ ಹತ್ರ ಒಂದು ಗೆರೆ ಎಳ್ಕೊಳ್ಬೇಕು. ಸೆಂಟ್ರಲ್ಲಿ ಎರಡೂವರೆ ಇಂಚಷ್ಟು ಗ್ಯಾಪ್ ಬಿಡಬೇಕು. ನೋಡಿ, ಈ ಸೈಡ್ ಡಾಟ್ಗೆ ಎರಡೂವರೆಗೆ ಒಂದು ಗೆರೆ ಎಳ್ಕೊಂಡು ನೋಡಿ, ಮೂರುವರೆಗೆ ಬೆಲ್ಟ್ಪಟ್ಟಿನಲ್ಲಿ ಎಷ್ಟಿರುತ್ತೋ ನೋಡಿಕೊಂಡು ನಾನಿಲ್ಲಿ ಮೂರುವರೆಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಬೆಲ್ಟ್ಪಟ್ಟಿನ ಇದರಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ಕಡೆ ಮೂರು ಕಾಲುಗೆ ಒಂದು ಮಾರ್ಕು, ಈ ಸೈಡ್ ಮೂರುವರೆ ಇದ್ದರೆ ಆ ಸೈಡ್ ಮೂರು ಕಾಲಿರಬೇಕು. ಕರೆಕ್ಟಾಗಿ ಬರುತ್ತೆ, ಒಂದು ಕಾಲು ಇಂಚು ಹೆಚ್ಚು ಕಮ್ಮಿ ಏನು ಬರಲ್ಲ. ನೋಡಿ, ಈ ಥರ ಈಗ ಬೆಲ್ಟ್ ಪಟ್ಟಿ ಶೇಪ್ ತಗೊಳ್ಬೇಕು. ನೋಡಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಅರ್ಥ ಆಗುತ್ತೆ. ನೋಡಿ, ಎರಡೂವರೆ ಇರಬೇಕು, ಕರೆಕ್ಟಾಗಿ ಇದೆ. ನೀವು ಮೂರುವರೆ ಬೆಲ್ಟ್ ಪಟ್ಟಿ ತೊಗೊಂಡಿದ್ದೀರಿ ಅಂದರೆ ಈ ಥರ ನಾವು ಈ ಥರ ಶೇಪ್ ತೆಗೆಯುವಾಗ ಎರಡೂವರೆ ಇರಬೇಕಲ್ಲಿ ಡಾಟ್ ಹತ್ರ. ನೋಡಿ, ಈ ಥರ ಒಂದು ಶೇಪ್ ತಗೊಂಡು ನೋಡಿ, ಚೆಸ್ಟ್ ಲೂಸ್ ಬಂದು ನೋಡಿ ಒಂಬತ್ತುವರೆ ಇದೆ. ಒಂಬತ್ತುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಒಂದು ಗೆರೆ ಎಳ್ಕೊಳ್ಬೇಕು. ಸಾಕಾಗುತ್ತೆ ಬಟ್ಟೆ. ಅದು ಬೆಲ್ಟ್ ಪಟ್ಟಿ ಹೋದರೆ ಮೇಲೆ ಬರುತ್ತೆ, ಆಗ ಅಗಲ ಬರುತ್ತೆ. ನೋಡಿ, ಇದು ಆರ್ಮೋಲ್ ಶೇಪು ನೋಡ್ಕೊಂಡು ನೋಡಿ, ಈ ಥರ ಈ ಥರ ತಕ್ಕೊಳ್ಬೇಕು. ಈ ಥರ ತೆಗಿಯೋಕ್ಕೆ ಬರಲ್ಲ ಅಂದರೆ ಹೊಸ್ದಾಗಿ ಕಲಿಯೋರಿಗೆಲ್ಲ ಅದರದ್ದೇ ಸ್ಕೇಲ್ ಬರುತ್ತೆ, ಅದರಲ್ಲಿ ತಗೊಳ್ಬೋದು, ಅವಾಗ ನೀಟಾಗಿ ಬರುತ್ತೆ. ನೋಡಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನಾನು, ಅರ್ಥ ಆಗೋ ಥರ. ನೋಡಿ, ಫ್ರಂಟಲ್ಲೂ ಅಷ್ಟೇ ನಮ್ಗೆ ನೋಡಿಕೊಂಡು ಸ್ವಲ್ಪ ಬ್ರಾಡ್ ಬೇಕು ಅಂದರೆ ತೊಗೊಳ್ಬೋದು, ಬೇಡ ಅಂದರೆ ನೋಡಿ ಈ ಥರ ತಗೊಂಡ್ರೆ ಆಯಿತು. ನಿಮಗೇನಾದರೂ ಫ್ರಂಟಲ್ಲಿ ಲೂಸ್ ಆಗ್ತಾಯಿದೆ, ಶೋ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಆ ಥರ ಅಂದರೆ ಮುಂದೆಗಡೆ ಫ್ರಂಟಲ್ಲಿ ಒಂಚೂರು ಕಾಲು ಇಂಚಷ್ಟು ಈ ಥರ ಕ್ರಾಸಾಗಿ ಕಟ್ ಮಾಡಿಬಿಡಿ. ನೋಡಿ, ಈಗ ಕಟ್ ಮಾಡಿ ತೆಗಿಬೇಕು.
ಬೆಲ್ಟ್ ಪಟ್ಟಿನೂ ಇದರಲ್ಲೇ ಎಕ್ಸ್ಟ್ರಾ ಏನು ಕಟ್ ಮಾಡ್ಕೊಳ್ಳೋದು ಬೇಡ. ನೋಡಿ ಇಲ್ಲೊಂದು ಥರ ಕಚ್ಚಾಕೊಂಡು ನೋಡಿ ಇಲ್ಲೊಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಇದೆ. ನೋಡಿ ಆರ್ಮಲ್ ಶೇಪು ನೋಡ್ಕೊಂಡು ಕಟ್ ಮಾಡಬೇಕು. ನೋಡಿ ಪಿಟ್ಟಿಂಗ್ ಹತ್ರ ಇಲ್ಲಿ ಒಂದು ಕಚ್ಚಾಕೊಂಡು ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ನೋಡಿ ಈ ಥರ ಲಾಸ್ಟಲ್ಲಿ ಒಂಚೂರು ಕೂದಲೆಳೆಯಷ್ಟು ಹೋಗ್ಬೇಕು ಅಷ್ಟೇ, ಜಾಸ್ತಿ ಹೋಗ್ಬಾರ್ದು. ನೋಡಿ ಈಗ ನೆಕ್ಕು ನೋಡಿ ಈ ಥರ ಕಟ್ ಮಾಡಿ ತೆಗೆದ್ಬಿಟ್ರೆ ನೋಡಿ ಈಗ ಬ್ಯಾಕು ನೋಡಿ ಬ್ಯಾಕಲ್ಲಿ ಒಂಬತ್ತುವರೆ ಇದೆ ಸೊಂಟದ ಲೂಸು, ಪ್ಲಸ್ ಒಂದು ಇಂಚು ಡಾಟಿಗೆ ಹತ್ತುವರೆ ಪ್ಲಸ್ ಎರಡು ಇಂಚ್ ಕರೆಕ್ಟಾಗಿದೆ ಮಾರ್ಜಿನ್ಗೆ. ನೋಡಿ ಅಲ್ಲಿ ನಾವೊಂದು ನಾಚ್ ಹಾಕಿರ್ತೀವಲ್ಲ ಅಲ್ಲಿಂದ ಎರಡು ಇಂಚಿಗೆ ಒಂದು ಮಾರ್ಕು ಕರೆಕ್ಟಾಗಿ ಇದೆ, ಏನು ಎಕ್ಸ್ಟ್ರಾ ಇಲ್ಲ ಬಟ್ಟೆ. ಅಲ್ಲೊಂದು ಕಾಲು ಇಂಚಷ್ಟು ಏನಾದರೂ ಮಿಕ್ಕುತ್ತಷ್ಟೇ. ನೋಡಿ ಸೆಂಟ್ರಿಗೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಮೂರುವರೆ ಅಥವಾ ನಾಲ್ಕು ಇಂಚಿಗೆ ಒಂದು ಈ ಥರ ಗೆರೆ ಎಳ್ಕೊಂಡು ಡಾಟ್ ಹಿಡಿಯೋಕ್ಕೆ. ನೋಡಿ ಡೀಪ್ ಬಂದು ನಾನಿಲ್ಲಿ ಎಂಟು ಕಾಲ್ಗಿಡ್ತಾ ಇದ್ದೀನಿ. ನೋಡಿ ಆಗಲೇ ಬಂದು ಎರಡು ಮುಕ್ಕಾಲ್ಗೆ ಈಗ ಒಂದು ಗೆರೆ ಎಳ್ಕೊಂಡು ನೋಡ್ಕೊಂಡು ನಮಗೆ ಡೀಪ್ ಯಾವ ಥರ ಬೇಕೋ ಆ ಥರ ಶೇಪ್ ತಗೊಳ್ಬೇಕು. ಜಾಸ್ತಿ ಬೇಕು ಅಂದರೆ ಒಂದು ಇನ್ನೂ ಒಂದು ಕಾಲು ಇಂಚಷ್ಟು ಆಚೆ ಬಂದರೆ ಗೆರೆಯಿಂದ ಆವಾಗ ಡೀಪ್ ಚೆನ್ನಾಗಿ ಬರುತ್ತೆ. ನನ್ನ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟಿಗೆ ತೆಗಿತಾ ಇದ್ದೀನಿ. ನೋಡಿ ಇಲ್ಲಿ ಎಕ್ಸ್ಟ್ರಾ ಪೀಸ್ ಒಂಚೂರಿದೆ, ಅದನ್ನ ತೆಗೆದ್ಬಿಟ್ರೆ ಸ್ಟಿಚ್ ಮಾಡಬೇಕಾದ್ರೆ ನಮಗೇನು ಕನ್ಫ್ಯೂಸ್ ಆಗಲ್ಲ. ನೋಡಿ ತೋಳು ನೋಡಿ ಎರಡು ಲೇಯರ್ ಈ ಥರ ಬಟ್ಟೆ ಮಡ್ಚ್ಕೊಂಡು ನಾಲ್ಕು ಲೇಯರ್ ಆಯಿತು. ನೋಡಿ ಮಾರ್ಜಿನ್ಗೆ ಅರ್ಧ ಇಂಚು.
ನೋಡಿ, ಎರಡು ಲೇಯರ್ ಹಾಕ್ಕೊಂಡಿದ್ದೀನಿ ಮಡಚಿ. ನೋಡಿ, ಉದ್ದ ಬಂದು ಎಂಟಿದೆ, ಪ್ಲಸ್ ಒಂದು ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಜಿನ್ ಬಿಟ್ಟು ಎಂಟೂವರೆಗೆ ಮಾರ್ಕ್ ಮಾಡಿದ್ದೀನಿ ನಾನು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ಡೌನು ಮೂರುವರೆ ಅಥವಾ ಮೂರು ಕಾಲ್ಗೆ ಇಟ್ಕೊಂಡ್ರು ಸರೋಗುತ್ತೆ. ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ, ಒಂಚೂರು ರಿಂಕಲ್ಸ್ ಏನು ಬರಲ್ಲ, ಸುಕ್ಕು ಥರ ಏನೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಶೇಪ್ ತಗೊಳ್ಬೇಕು. ನೋಡಿ, ತೋಳಿನ ಲೂಸ್ ಬಂದು ಐದೂವರೆ ಇದೆ. ಐದೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ ಒಂದೂವರೆ ಇಂಚಷ್ಟು ಸಾಕಾಗುತ್ತೆ ಅಷ್ಟೇ. ನೋಡಿ, ಇಲ್ಲಿ ಆರ್ಮೋಲ್ದು ಫಿಟ್ಟಿಂಗು ನಾನು ಎಂಟಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಕರೆಕ್ಟಾಗಿ ಒಂದು ಗೆರೆ ಎಳ್ಕೊಳ್ಬೇಕು. ನಾವು ಸ್ಲೀವ್ಸ್ ಲೂಸ್ ಏನೋ ಇಟ್ಟಿರ್ತೀವಿ ಅಲ್ಲಿಂದ ನೋಡಿ ಇಲ್ಲಿಗೆ ಒಂದು ಗೆರೆ ಎಳ್ಕೊಂಡು, ಇದು ಬಟ್ಟೆ ಶಾರ್ಟೇಜ್ ಇದೆ, ನಾನು ಸ್ಟಿಚ್ ಮಾಡಬೇಕಾದ್ರೆ ಪೀಸ್ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಶೇಪ್ ತೊಗೊಳ್ಬೇಕು. ನೋಡಿ, ಇದೇ ಥರನೇ ಬರಬೇಕು ನಿಮ್ಗೆ, ಅವಾಗೇನು ಸುಕ್ಕೇನು ಬರಲ್ಲ, ನೆರಿಗೆ ಥರ ಎಲ್ಲ. ನೋಡಿ, ನಿಧಾನಕ್ಕೆ ತೋರಿಸಿದ್ದೀನಿ. ನೋಡಿ, ಈ ಥರ ಪ್ರಿಂಟಲ್ಲಿ ಈ ಥರ ಒಂದು ಶೇಪ್ ತೊಗೊಳ್ಬೇಕು. ನೋಡಿ, ಈಗ ಕಟ್ ಮಾಡಿ ನೋಡಿ, ನಿಧಾನಕ್ಕೆ ಅರ್ಥ ಆಗೋ ಥರ ತೋರಿಸಿದ್ದೀನಿ. ಒಂದ್ಸರಿ ಟ್ರೈ ಮಾಡಿ. ಈ ಮೆಥಡಲ್ಲಿ ಕಟ್ ಮಾಡಿ, ತುಂಬಾ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ.
ನೋಡಿ, ಎರಡು ಲೇಯರ್ ಮಾತ್ರ ತಗೊಂಡು ಫ್ರಂಟ್ಗೆ ಬರಬೇಕಿದು ಶೇಪ್ ತೆಗೆದಿರೋದು. ನೋಡಿ, ಆ ಥರ ಒಂದು ಇಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ, ಗೊತ್ತಾಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ನೋಡಿ, ಸ್ಲೀವ್ಸ್ ಆಯಿತು. ನೋಡಿ, ಮೇನ್ ಬ್ಲೌಸ್ ಪೀಸು ನೋಡಿ ಈ ಥರ ಮಡ್ಚ್ಕೊಂಡು ನಾಲ್ಕು ಲೇಯರ್ ಹಾಕ್ಕೊಂಡು ನೋಡಿ ಈ ಥರ ಕಟ್ ಮಾಡಿರೋ ಲೈನಿಂಗ್ ಪೀಸ್ನ ಈ ಥರ ಇಟ್ಕೊಂಡು ಒಂದು ಅರ್ಧ ಇಂಚಷ್ಟು ಬಿಟ್ಟೆ ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಬೇಕಾದ್ರೆ ಆಚೆ ಈಚೆ ಹೋದ್ರೂ ಸೊರೋಗುತ್ತೆ. ಕರೆಕ್ಟಾಗಿ ಕಟ್ ಮಾಡೋಕೆ ಹೋಗ್ಬಿಡಿ. ನೋಡಿ, ಈ ಥರ ಮಡ್ಚ್ಕೊಂಡು ಬ್ಯಾಕ್ ಪಾರ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಬಿಟ್ಟೆ ಕಟ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡೋವಾಗ ಬಟ್ಟೆ ಆ ಕಡೆ ಈ ಕಡೆ ಜರುಗಿದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ, ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಕಟ್ ಮಾಡೋಣ. ನೋಡಿ, ನಾನು ಎರಡು ಪೀಸ್ ಮಾಡ್ಕೊಬಿಡ್ತೀನಿ. ಎರಡು ಒಟ್ಟಿಗೆ ಹಾಕಿ ಮಾಡ್ಬೋದು. ನೋಡಿ, ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಬಟ್ಟೆ ವೇಸ್ಟ್ ಆಗದಿದ್ದ ಥರ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು ಪಾರ್ಟ್ ಆಯಿತು, ಇನ್ನೊಂದು ಪಾರ್ಟ್ ಇದೆ. ಕರೆಕ್ಟಾಗಿ ಬರುತ್ತೆ. ನೀವು ಈ ಈ ಮೆಜರ್ಮೆಂಟಲ್ಲಿ ಈ ಥರ ಕಟ್ ಮಾಡಿ ನೋಡಿ, ಈ ಮೆಥಡ್ನಲ್ಲಿ. ನೋಡಿ, ಆಯಿತು. ನೋಡಿ, ಸ್ಟಿಚ್ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ.